ಹೆಸರು ವಿರಾಟ್ ಅಂತ ಹೇಳಿ ಇವರು ಸೊ ವಯಸ್ಸು ಮೂವತ್ತೆರಡು ಬೆಳಗಾಂ ಜಿಲ್ಲೆ ರಾಮದುರ್ಗ ತಾಲೂಕಿನವರು ಇವರು ಸರ್ ನನಗೆ ಎಸಿಡಿಟಿ ಸಮಸ್ಯೆ ಇದೆ ಏನಾದರೂ ಒಳ್ಳೆಯ ಪರಿಹಾರ ತಿಳಿಸಿ ಮತ್ತು ಹಾಗೆ ನಿಮ್ಮ ಕಾರ್ಯಕ್ರಮನೂ ನಾವು ಯಾವಾಗಲೂ ನೋಡ್ತಾ ಇರ್ತೇವೆ ತುಂಬ ಚೆನ್ನಾಗಿ ಮೂಡಿ ಇದೆ ಆಯುಷ್ ಟಿ ವಿ ಮತ್ತು ನಿಮಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೇವೆ ಸೊ ನಮ್ಮ ಪಕ್ಕದ ಮನೆಯವರು ನಮಗೆ ನಿಮ್ಮ ಹತ್ರ ಪೈಲ್ಸ್ಗೆ ಔಷಧಿ ತರಿಸ್ಕೊಂಡು ಅವರು ಗುಣಪಡಿಸ್ಕೊಂಡಿದ್ದಾರಂತೆ ಸೊ ನಾನು ನಿಮಗೆ ಕರೆ ಮಾಡಿದ್ದೆ ನೀವು ಕರೆ ಮಾಡಿದಾಗ ಇಲ್ಲ ಈ ರೀತಿ ಎಲ್ಲರಿಗೂ ಕೂಡ ತಿಳ್ಸೋಕ್ಕಾಗೋದಿಲ್ಲ ಸಮಯದ ಅಭಾವ ಇದೆ ಸೊ ಈ ಒಂದು ಅಡ್ರೆಸ್ಗೆ ನೀವು ಪತ್ರ ಬರೀರಿ ಅಂಥೇಳಿ ನನಗೆ ವಿಳಾಸ ಕೊಟ್ಟಿದ್ದಿರಿ ಸೊ ಅದಕ್ಕೆ ನಾನು ಇದು ಪ್ರತಿಯೊಬ್ಬರಿಗೂ ಉಪಯೋಗ ಆಗಲಿ ಅನ್ನೋ ದೃಷ್ಟಿಯಿಂದ ನಾನು ಈ ಪತ್ರ ಬರಿತಾ ಇದ್ದೇನೆ ನನಗೆ ಸುಮಾರು ನಾಲ್ಕು ವರ್ಷಗಳಿಂದ ಎಸಿಡಿಟಿ ಪ್ರಾಬ್ಲಮ್ ಇದೆ ಸುಮಾರು ವೈದ್ಯರ ಬಳಿ ನಾನು ಈ ಒಂದು ಸಮಸ್ಯೆಗೆ ಔಷಧಿಯನ್ನು ತೆಗೆದುಕೊಂಡಿದ್ದೇನೆ ಆದರೂ ಕೂಡ ನನಗೆ ಇದು ಪರಿಹಾರವಾಗಿಲ್ಲ ದಯವಿಟ್ಟು ಮನೆಯಲ್ಲಿ ಯಾವುದಾದ್ರೂ ಮನೆ ಮದ್ದು ಅಥವಾ ನಮಗೆ ಪಕ್ಕ ಅಕ್ಕಪಕ್ಕದಲ್ಲಿ ಏನಾದರೂ ಸಿಗ್ತಕ್ಕಂತಹ ಯಾವುದೇ ಅಡ್ಡ ಪರಿಣಾಮ ಇಲ್ಲದೇ ಇರತಕ್ಕಂಥ ಗಿಡಮೂಲಿಕೆ ಏನಾದರೂ ಇದ್ದರೆ ತಿಳಿಸಿ ದಯವಿಟ್ಟು ಅಂತ ಕೇಳ್ಕೊತಾ ಇದ್ದೀನಿ ಇಂತಿ ವಿರಾಟು ಬೆಳಗಾಂ ರಾಮದುರ್ಗ ತಾಲೂಕು ಸೊ ನೋಡಿ ವಿರಾಟ್ ಅವರಿಗೆ ಸುಮಾರು ಒಂದು ಮೂರ್ನಾಲ್ಕು ವರ್ಷದಿಂದ ಏನಿದೆ ಅಂದರೆ ಎಸಿಡಿಟಿ ಪ್ರಾಬ್ಲಮ್ ಇದೆ ಸೊ ಎಸಿಡಿಟಿ ಯಾಕೆ ನಮಗೆ ಶರೀರದಲ್ಲಿ ಉಂಟಾಗ್ತದೆ ಅಂತಂದರೆ ನಮ್ಮ ರಕ್ತದಲ್ಲಿ ಎಸಿಡಿಕ್ ಅಂಶ ಜಾಸ್ತಿಯಾಗಿ ಈ ಒಂದು ಸಮಸ್ಯೆ ಉತ್ಪತ್ತಿ ಆಗ್ತದೆ ಸೊ ಇದಕ್ಕೆ ಬಹಳ ಮುಖ್ಯವಾಗಿ ನಾವು ಏನು ಮಾಡಬೇಕು ಅಂತಂದರೆ ನಮ್ಮ ಜೀವನ ಪದ್ಧತಿಯನ್ನು ಮತ್ತು ನಮ್ಮ ಆಹಾರ ಪದ್ಧತಿಯನ್ನು ಸರಿ ಮಾಡ್ಕೋಬೇಕು ಮತ್ತು ಮೆದುಳನ್ನು ಶಾಂತವಾಗಿಟ್ಕೋಬೇಕು ಎಷ್ಟೋ ಜನ ಸುಮಾರು ಸುಮಾರು ಒತ್ತಡದಲ್ಲಿ ಅವರು ಜೀವನ ನಿರ್ವಹಣೆ ಮಾಡ್ತಾ ಇರ್ತಾರಲ್ವ ಅಂಥ ಸಂದರ್ಭದಲ್ಲೂ ಕೂಡ ನಮಗೇನಾಗ್ತದೆ ಏನಾಗ್ತದೆ ಇವರಿಗೆ ಎಸಿಡಿಟಿ ಉಂಟಾಗಿರ್ತಕ್ಕಂಥ ಸಂಭವ ಇರ್ತದೆ ಸೊ ಹಾಗಾಗಿ ಸ್ನೇಹಿತರೆ ಈ ಬಹಳ ಮುಖ್ಯವಾಗಿ ಏನಂತಂದರೆ ಬಹಳ ಬೇಗ ಮಲಗುವಂಥದ್ದು ಮತ್ತು ಸಂಜೆ ಊಟ ಭಾಳ ಬೇಗ ಮಾಡುವಂಥದ್ದು ಹಾಗೇ ತರಕಾರಿಯನ್ನು ಹೆಚ್ಚಾಗಿ ಆಹಾರದಲ್ಲಿ ಬಳಸುವಂಥದ್ದು ಮತ್ತು ಕನಿಷ್ಠ ಪಕ್ಷ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬಾರಿ ಆದರೂ ಕೂಡ ಮುದ್ದೆ ಒಂದನ್ನು ಬಿಟ್ಟು ಎಲ್ಲ ಆಹಾರ ಪದಾರ್ಥಗಳನ್ನು ನಾವು ಒಗೆದು ಒಗೆದು ಲಾಲಾರಸವನ್ನು ಸೇರಿಸಿ ನುಂಗುವಂಥದ್ದು ಮತ್ತು ಬೆಳಿಗ್ಗೆ ಎದ್ದ ತಕ್ಷಣ ಉಷಾಪಾನ ಅಂತ ಹೇಳ್ತೇವೆ ಉಷಾಪಾನ ಅಂತಂದರೆ ಹಲ್ಲುಜ್ಜೋಕ್ಕಿಂತ ಮುಂಚೆ ಸುಮಾರು ಎಂಟು ಬೊಗಸೆಯಷ್ಟು ನೀರನ್ನ ಅವರವರ ಬೊಗಸೆಗೆ ಅನುಗುಣವಾಗಿ ನಿಧಾನವಾಗಿ ಮುಕ್ಕುಳಿಸಿ ಮುಕ್ಕುಳಿಸಿ ಸುಮಾರು ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿತಾ ಬಂದರೆ ಏನಾಗ್ತದೆ ನಮ್ಮ ಶರೀರದಲ್ಲಿ ಏನೋ ಹೊಟ್ಟೆಯಲ್ಲಿ ಉತ್ಪತ್ತಿಯಾಗಿರ್ತಕ್ಕಂಥ ಎಸಿಡ್ ಮೇಲೆ ಬಾಯಲ್ಲಿ ಉತ್ಪತ್ತಿಯಾಗಿರ್ತಕ್ಕಂಥ ಈ ಆಲ್ಕಲೈನ್ ನಮ್ಮ ಶರೀರಕ್ಕೆ ಹೋದಾಗ ಏನಾಗ್ತದೆ ನಮಗೆ ಇದು ನ್ಯೂಟ್ರಲೈಸ್ ಆಗ್ತದೆ ಇದು ಒಂದು ಔಷಧಿ ರೀತಿ ಕೆಲಸ ಮಾಡ್ತದೆ ಸೊ ಹಾಗೆ ಸ್ನೇಹಿತರೆ ಸುಮಾರು ಜನ ಏನಾಗ್ತದೆ ಅಂತಂದರೆ ರಾತ್ರಿ ತುಂಬ ತಡವಾಗಿ ಊಟ ಮಾಡ್ತಾರೆ ಅಲ್ಲೂ ಕೂಡ ಅಜೀರ್ಣ ಉಂಟಾಗಿ ಕೂಡ ನಮಗೆ ಈ ಒಂದು ಎಸಿಡಿಟಿ ಸಮಸ್ಯೆ ಬರುತ್ತೆ ಹಾಗೆ ತುಂಬ ಜಂಕ್ಸ್ ಫುಡ್ ತಿನ್ನುವಂಥದ್ದು ಬೇಕ್ರಿ ಪದಾರ್ಥಗಳನ್ನು ತಿನ್ನುವಂಥದ್ದು ಮತ್ತು ಹಸಿಮೆಣಸಿನಕಾಯಿ ಅಥವಾ ಖಾರದ ಪದಾರ್ಥಗಳನ್ನು ಜಾಸ್ತಿ ತಿನ್ನೋದರಿಂದನೂ ಕೂಡ ಎಸಿಡಿಟಿ ಬರುತ್ತೆ ಸೊ ಈ ಎಲ್ಲ ಕಾರಣಗಳನ್ನು ನಾವು ನಿಲ್ಲಿಸಿದ್ರೇ ನಮಗೆ ಸುಮಾರು ಒಂದು ಐವತ್ತು ಪ್ರತಿಶತ ಕಾಯಿಲೆ ಕಡಿಮೆ ಆಗ್ತದೆ ಸೊ ಅದರ ಜೊತೆಗೆ ನಾವು ಇನ್ನೊಂದು ಏನು ಮಾಡ್ಬೋದು ಅಂತಂದರೆ ಭಾಳ ಮುಖ್ಯವಾಗಿ ನಾವು ಈ ಒಂದು ಎಸಿಡಿಟಿ ಪ್ರಾಬ್ಲಮ್ ಕಡಿಮೆ ಆಗಬೇಕು ಅಂತಂದರೆ ಆಹಾರವನ್ನು ನುಗ್ಗು ನಿಧಾನವಾಗಿ ಅಗದೊಗದು ನುಂಗೋದ್ರ ಜೊತೆಗೆ ಪ್ರತಿ ಆಹಾರದಲ್ಲೂ ಕೂಡ ಮಜ್ಜಿಗೆ ಮತ್ತು ಕಪ್ಪುಪ್ಪಿನ ಒಂದು ಬಳಕೆಯನ್ನು ಮಾಡ್ಕೋಬೇಕು ನಾವು ಸುಮಾರು ಈ ಒಂದು ಎಸಿಡಿಟಿ ಎಸಿಡಿಟಿ ಸಮಸ್ಯೆಯಿಂದ ಆಚೆ ಬರಬೇಕು ಅಂತಂದರೆ ಮಜ್ಜಿಗೆಯನ್ನ ಮತ್ತು ಬ್ಲ್ಯಾಕ್ ಸಾಲ್ಟು ನಿತ್ಯ ಇದನ್ನು ನಾವು ಊಟದ ನಂತರ ಕುಡಿತಾ ಬಂದರೂ ಆಯಿತು ಅಥವಾ ಅನ್ನದ ಜೊತೆಗೆ ನಾವು ಮಿಶ್ರಣ ಮಾಡಿ ಊಟ ಮಾಡಿದ್ರು ಕೂಡ ಏನಾಗ್ತದೆ ಈ ಎಸಿಡಿಟಿ ಸಮಸ್ಯೆ ನಿಧಾನವಾಗಿ ಕಡಿಮೆ ಆಗ್ತಾ ಬರ್ತದೆ ಇನ್ನು ಕೆಲವರಿಗೆ ಏನಾಗಿರುತ್ತೆ ಅಂದರೆ ಈ ಒಂದು ಸಮಸ್ಯೆಯಿಂದ ಅಗ್ನಿ ಕಡಿಮೆ ಆಗಿರುತ್ತೆ ಶರೀರದಲ್ಲಿ ಸೊ ಜಟ್ರದಲ್ಲಿ ಅಗ್ನಿ ಕಡಿಮೆ ಇದ್ದಾಗ ಏನಾಗುತ್ತೆ ಅಜೀರ್ಣ ಉಂಟಾಗ್ತದೆ ಸೊ ಅಂಥ ಸಮಯದಲ್ಲಿ ಅಜೀರ್ಣ ಇದ್ದಾಗಲೂ ಕೂಡ ಏನಾಗ್ತದೆ ಈ ಒಂದು ಎಸಿಡಿಟಿ ಅಥವಾ ಆಮ್ಲೀಯತೆ ಜಾಸ್ತಿಯಾಗಿ ನಮಗೆ ಈ ಒಂದು ಸಮಸ್ಯೆ ಕಾಣಿಸ್ಕೊತದೆ ಸೊ ಹಾಗಾಗಿ ನಮಗೆ ಎಸಿಡಿಟಿ ಹೆಚ್ಚಾಗಬೇಕು ಅಥವಾ ಅಗ್ನಿ ಜಾಸ್ತಿ ಆಗಬೇಕು ಅಂತಂದರೆ ಎಸಿಡಿಟಿ ಕಡಿಮೆ ಆಗೋಕ್ಕೋಸ್ಕರ ನಾವು ಊಟಕ್ಕೆ ಪ್ರತಿ ಊಟದಲ್ಲಿ ನಾವೇನು ಮಾಡಬೇಕು ಅಂತಂದರೆ ನಿತ್ಯ ಸುಮಾರು ಒಂದು ಎರಡು ಚಮಚದಷ್ಟು ತುಪ್ಪನ ಒಂದು ಅರ್ಧ ಚಮಚದಷ್ಟು ಒಣಶುಂಠಿ ಪುಡಿನ ಮತ್ತು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಸೈಂದ ಒಣವನ್ನು ಒಂದು ನಾಲ್ಕೈದು ತುತ್ತು ಅನ್ನದ ಜೊತೆಗೆ ತಿಂದಾಗ ಏನಾಗ್ತದೆ ನಮ್ಮ ಶರೀರದಲ್ಲಿ ಅಗ್ನಿ ತುಂಬ ಚೆನ್ನಾಗಿ ಉತ್ಪತ್ತಿಯಾಗಿ ನಮಗೆ ಈ ಒಂದು ಜೀರ್ಣಕ್ರಿಯೆ ಚೆನ್ನಾಗಾಗಿ ನಮಗೆ ಎಸಿಡಿಟಿ ಸಮಸ್ಯೆ ಗುಣ ಆಗ್ತದೆ ಹಾಗೆ ನಾವು ನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಸುಮಾರು ಒಂದು ಆರು ಗಂಟೆ ಸಮಯದಲ್ಲಿ ಮಜ್ಜಿಗೆಗೆ ಸ್ವಲ್ಪ ಕಪ್ಪುಪ್ಪು ಹಾಕೊಂಡು ನಾವು ನಿತ್ಯ ಕುಡಿತಾ ಬಂದರೂ ಕೂಡ ಏನಾಗ್ತದೆ ಈ ಒಂದು ಎಸಿಡಿಟಿ ಸಮಸ್ಯೆಯಿಂದ ಆಚೆ ಬರ್ಬೋದು ಹಾಗೆ ಭಾಳ ಮುಖ್ಯವಾಗಿ ನಾನು ಹೇಳ್ತೀನಿ ಅಲ್ವ ತಲೆಯನ್ನು ತುಂಬ ಇಟ್ಕೋಬೇಕು ಅದ್ರ ಜೊತೆಗೆ ನಾವು ನಿತ್ಯ ಈ ಕಾಫಿ ಟೀ ಏನು ಕುಡಿತಾರೆ ನೋಡಿ ಕೆಲವರು ಖಾಲಿ ಹೊಟ್ಟೆಯಲ್ಲಿ ಕಾಫಿ ಟೀ ಕುಡಿಯುವಂಥ ಅಭ್ಯಾಸ ಇದ್ದವ್ರಿಗೂ ಕೂಡ ಈ ಒಂದು ಸಮಸ್ಯೆ ಇರುತ್ತೆ ಸೊ ಆ ಕಾಫಿ ಟೀ ಬದಲಿಗೆ ನಾವೇನು ಮಾಡಬೇಕು ಅಂತಂದರೆ ಈ ಮನೆಯಲ್ಲಿ ಜೀರಿಗೆ ಇರುತ್ತಲ್ವ ಜೀರಿಗೆ ಒಂದು ಸುಮಾರು ಒಂದು ಐವತ್ತು ಗ್ರಾಮು ಕಾಳು ಒಂದು ಐವತ್ತು ಗ್ರಾಮು ಮತ್ತು ಧನಿಯಾ ಒಂದು ಐವತ್ತು ಗ್ರಾಮು ಈ ಮೂರರ ಮಿಶ್ರಣವನ್ನು ಸ್ವಲ್ಪ ಹಂಚಿ ಮೇಲೆ ಹುರಿದ್ಬಿಟ್ಟು ಅದನ್ನ ಪೌಡ್ರ್ ಮಾಡಿಕೊಂಡು ನಿತ್ಯ ಮತ್ತೆ ಬೆಳಗ್ಗೆ ಮತ್ತು ಸಂಜೆ ಕಾಫಿ ಟೀ ಬದಲಿಗೆ ಇದರ ಒಂದು ಕಷಾಯ ಈ ಒಂದು ಚೂರ್ಣದ ಒಂದು ಕಸಾಯನ ನಾವು ನಿತ್ಯ ಸೇವನೆ ಮಾಡ್ತಾ ಬಂದರೂ ಏನಾಗ್ತದೆ ಬಹಳ ಬೇಗ ಈ ಒಂದು ಸಮಸ್ಯೆಯಿಂದ ನಾವು ಆಚೆ ಬರ್ಬೋದು ಎಸಿಡಿಟಿಯಿಂದ ಮತ್ತು ಇನ್ನು ಏನಾಗಿರುತ್ತೆ ಅಂದರೆ ಈ ಎಸಿಡಿಟಿ ಸುಮಾರು ಮೂರು ನಾಲ್ಕು ವರ್ಷದಿಂದ ಇದೆ ಈ ವಿರಾಟ್ ಅವರಿಗೆ ಸೊ ಹೊಟ್ಟೆ ಒಳಗಡೆ ಜಟ್ರದಲ್ಲಿ ಅಥವಾ ಕಲ್ಲುಗಳಲ್ಲಿ ಏನಾಗಿರುತ್ತೆ ಸಣ್ಣ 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 ಗುಳ್ಳೆಗಳ ಥರ ಆಗಿರ್ತವೆ ಸೊ ಅದಕ್ಕೆ ನಾವು ಮನೆ ಹಿತ್ತಲಲ್ಲಿ ಸಿಗ್ತಕ್ಕಂಥದ್ದು ಮತ್ತು ಸುಮ್ ಬಹುಶಃ ಸುಮಾರು ಜನಕ್ಕೆ ಗೊತ್ತಿರ್ತಕ್ಕಂಥ ಒಂದು ಮನೆ ಮಧ್ಯೆ ಏನಂತಂದರೆ ಮಂಗರ ಬಳ್ಳಿ ಅಂತ ಸಿಗುತ್ತೆ ನಮಗೆ ಮಂಗರಬಳ್ಳಿ ಅಂತಂದರೆ ಅದು ಕೆಲವು ಭಾಗದಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರಿಬೋದು ಅಸ್ಥಿ ಸಂಹಾರಿಕ ಅಂತ ಕರೀತಾರೆ ಅದಕ್ಕೆ ಸೊ ಅದನ್ನು ಮು ಗಿಣ್ಣು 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 ಥರ ಇರುತ್ತೆ ಅದು ಸುಮಾರು ನಿಮಗೆ ಸುಮಾರು ಜನಕ್ಕೆ ಪರಿಚಿತವಾದಂತಹ ಸಸ್ಯ ಇದು ಸೊ ಅದನ್ನು ಏನು ಮಾಡಬೇಕು ಅಂತಂದರೆ ಅದರ ಒಂದು ಮೂರ್ನಾಲ್ಕು ಗಿಣ್ಣನ್ನು ಚೆನ್ನಾಗಿ ಮೂರು ಮೂರ್ನಾಲ್ಕು ಹನಿಯಷ್ಟು ಮೊಸರಿಗೆ ಒಂದು ಕಪ್ಪು ಮೊಸರಿಗೆ ಮೂರು ನಾಲ್ಕು ಹನಿನ ಅದರ ರಸನ ಹಿಂಡುಬಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬಂದರೂ ಕೂಡ ಏನಾಗ್ತದೆ ನಮ್ಮ ಒಂದು ಜಠರದಲ್ಲಿ ಆಗಿರ್ತಕ್ಕಂಥ ಸಣ್ಣ ಸಣ್ಣದೇನು ಅಲ್ಸರ್ಸ್ ಥರ ಗುಳ್ಳೆಗಳು ಇರ್ತವಲ್ವ ಅಂದರೆ ಅಲ್ ಆಗೋಕ್ಕಿಂತ ಮುಂಚೆ ಏನು ಸಣ್ಣ ಸಣ್ಣ ಗುಳೆಗಳಾಗ್ತವೆಲ್ಲ ಅವೆಲ್ಲ ಹೊರಟು ಹೋಗ್ತವೆ ಮತ್ತು ಈ ಪತ್ತೆ ಎಲ್ಲ ನಾವು ಪಾಲನೆ ಮಾಡಬೇಕಾಗ್ತದೆ ಮತ್ತು ಭಾಳ ಮುಖ್ಯವಾಗಿ ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿಟ್ಕೋಬೇಕು ಜೊತೆಗೆ ರಾತ್ರಿ ಬೇಗ ಮಲಗುವಂಥದ್ದು ಮತ್ತು ಸದ್ಯಕ್ಕೆ ನೀವು ಮಾಂಸಾಹಾರಿಗಳಾಗಿದ್ದರೆ ಸಂಪೂರ್ಣವಾಗಿ ಮೊಟ್ಟೆ ಸಹಿತ ಮೀನು ಮೊಟ್ಟೆ ಚಿಕನ್ನು ಮಟನ್ ಎಲ್ಲನೂ ಕೂಡ ತ್ಯಾಜ್ಯ ಮಾಡಿ ಸಾತ್ವಿಕ ಆಹಾರವನ್ನು ಸೇವಿಸಿ ಹಾಗೆ ಈಗ ಬೇಸಿಗೆ ಕಾಲ ಇರೋದರಿಂದ ಏನಾಗ್ತದೆ ನಿಮಗೆ ಈ ಬೇಲ್ದಣ್ಣಿನ ಜ್ಯೂಸು ಮತ್ತು ಸ್ವಲ್ಪ ಬೇವಿಂದು ಆಮೇಲೆ ನಿಮಗೆ ಅಜಿವಾಯಿ ಅಂತ ಓಂ ಕಾಳು ಅಜಿವಾಯ್ ಇವನ್ನೆಲ್ಲ ಸ್ವಲ್ಪ ಅಡಿಗೆಯಲ್ಲಿ ಚೆನ್ನಾಗಿ ಬಳಸ್ಕೊಳ್ಳಿ ಇಷ್ಟು ಮಾಡಿಕೊಂಡು ನೀವು ಈ ಎಸಿಡಿಟಿ ಸಮಸ್ಯೆಯಿಂದ ಆಚೆ ಬರ್ಬೋದು ಸೊ ನಿಮ್ಗೇನಾದ್ರೂ ಈಗ ಎಸಿಡಿಟಿ ಸಮಸ್ಯೆ ಕೆಲವರಿಗೆ ಮೂರ್ನಾಲ್ಕು ವರ್ಷ ಆದಮೇಲೆ ಕೂಡ ಕೆಲವರಿಗೆ ಈ ಹತ್ರ ಉರಿ ಬರೋದು ಎದೆ ಉರಿ ಬರೋದು ಜಾಸ್ತಿ ಉಲ್ಬಣಗೊಂಡಿರ್ತದಲ್ವ ಅಂಥವ್ರು ನೀವು ಬೇಕಾದರೆ ನಮ್ಮನ್ನು ನೇರವಾಗಿ ಈ ಕೆಳಗಡೆ ಬರ್ತಕ್ಕಂಥ ನಂಬರ್ಗೆ ಕರೆ ಮಾಡಿಬಿಟ್ಟು ನೀವು ನಿಮಗೆ ಔಷಧಿ ಮತ್ತು ಮನೆ ನೇರವಾಗಿ ನೀವು ಬಂದು ಕೂಡ ನೀವು ಕಲೆಕ್ಟ್ ಮಾಡಿಕೊಂಡು ನೀವು ಹೋಗ್ಬೋದು ಅಂತ ಹೇಳ್ತಾ ಈ ಒಂದು ಪತ್ರಕ್ಕೆ ಸಮಂಜಸದ ಸಮಂಜಸವಾದಂಥ ಉತ್ತರ ಕೊಟ್ಟಿದ್ದೀವಿ ಅಂತ ಭಾವಿಸ್ತಾ